ದೋಸ್ತ, ರಾಮ್ಯಾಂದು ಕಾರ್ತಿಕಂದು ಒಳಗೇನ ಗದ್ದಲ ನಡ್ಸ್ಯಾರ ದೋಸ್ತ.
ಆ, ಈ ರಾಮಿ ಏನು ಹೇಳಲ್ಲ ನಮಗೆ.
ಅವ್ರ ಮ್ಯಾಗ ಒಂದು ಕಣ್ಣು ಇಡುವ ದೋಸ್ತ,
ಹಾಂ, ಹೌದು.
ಒಂದು ಅಣ್ಣಂದು ಹೇಳೋ ದೋಸ್ತ.
ಕುಡ್ದು ಕುಡ್ದು ಬೂಳಾಗಿದೆ, ಮತ್ತೆ ಇನ್ನೊಂದು ಹೇಳ್ಬೇಕು ನಿನಗ.
ಹೇಳಿದ್ರೆ ಹೇಳು, ಬಿಟ್ರು ಬಿಡೋ ದೋಸ್ತ. ನನಗೇನಕ್ಕ ಮಂದಿ ಕಿಮ್ಮತ್ ಕಳ್ತೇನೋ ದೋಸ್ತ.
ಹೇಳ್ತೀನಿ ತೋರ ಮರೆ, ಫೀಲ್ ಫೀಲ್ ಆಗ್ಬೇಡ.
ಆಯ್ತು ಬಿಡು, ನಾನು ಕಿಮ್ಮತ್ ಕಳೆದಿದ್ದೆ.
ನಿಲ್ತೋ ಮರೆ, ಫೀಲ್ ಆಗ್ಬೇಡ. ಏ, ತಣ ಅಂತ ಕೊಡಪ್ಪ.
ಇದ್ರ ಜೊತೆ ಯಾರು ಸಿಕ್ಕಾಡ್ತಾರೋ ಇಬ್ರು ಒಂದೊಂದು ಸೇರ್ಕೊಂತ ಕುಡಿಯಮ್ಮ, ಭಾರಿ ಮಜಾ ಆಗ್ತದ ದೋಸ್ತ.
ಏ ದೋಸ್ತ, ತಮ್ಮ ನಮ್ಮ ಅಪ್ಪ ಕರ ಯಾರು ನೋಡಿದ್ರೆ ಹೇಳಿದ್ರೆ ಕೆರ ತೊಗೊಂಬಿಡ್ತೇನೆ ತಮ್ಮ. ಕುಡಿದ್ರು ಕುಡಿ, ಬಿಟ್ರು ಬಿಡು, ನನಗೆಲ್ಲ ಕುಡ್ಕೊಂಡು ಮನೆಯವ್ರು ಹೋದ್ ಕೊಡ ಅದನ್ನೊಂದು.
ಏ ಕುಂದ್ರ ದೋಸ್ತ, ಇರ್ಲಿ, ಕುಂದ್ರು ಕುಂದ್ರು. ತೋಳಿಕಂದ್ರ ಯಾಕಂತ ಪ್ರ ಸಿಟ್ ಸಿಟ್ಟಿಗೇರ್ದ ದೋಸ್ತ, ಮಾತಾಡ್ಕೊಂತ ಕುಡಿಯಂಬಾ ದೋಸ್ತ. ಅವ್ರ ಮ್ಯಾಗ ಒಂದು ಕಣ್ಣು ದೋಸ್ತ, ಲವ್ ಮಾಡಕತ್ತಾರಂತ ಅನಿಸ್ತು ದೋಸ್ತ.
ನಾಳೆ ನೋಡಂತ.
ಹ್ಞೂ, ಆಯ್ತು ದೋಸ್ತ, ನೋಡೋಣ.
ಬಸ್ ಕೊಡು ದೋಸ್ತ, ಫೋನ್ ಆಡ್ತ. ಏ ದೋಸ್ತ, ಇವತ್ತು ನಾನು ಹೇಳಿ ನಾನು ನಿನಗೆ ಹೇಳ್ಬೇಕು ಎಲ್ಲ ಮೇಲೆ ನೋಡು.
ಹಾಂ ಹಾಂ ಹೇಳ್ತ ದೋಸ್ತ, ನನ್ನ ನ್ಯಾಲಿಗೆ ಅಂದ್ರೆ ಏನಂತಿದ್ದು ದೋಸ್ತ?
ದೋಸ್ತ.
ಏನಂದಿಲ್ಲ ದೋಸ್ತ?
ಏ, ಏನಿಲ್ಲ ಏನಿಲ್ಲ ದೋಸ್ತ.
ದೋಸ್ತ, ನಾಳೆ ಬಾ, ಅಲ್ಲಿ ಚೆಕ್ ಮಾಡಮ್ ದೋಸ್ತ.
ಏ, ಮಾಡಿದ್ರೆ ಮಾಡ್ಬಿಡು, ಲವ್ ಮಾಡ, ನಮ್ಗೆ ಯಾಕಂತ ಅಷ್ಟು ಪರಿ ಚಿಂತಿ?
ದೋಸ್ತ, ಅವ್ರು ಲವ್ ಮಾಡಾಕ್ತಾರ ಇಲ್ಲ ಚೆಕ್ ಮಾಡಮ್ ಬಾರೋ ದೋಸ್ತ.
ಹ್ಞೂ, ಆಯ್ತು, ನಾಳೆ ಬರು ದೋಸ್ತ. ನಿನಗೆ ಯಾವ ಹುಡುಗಿಯರು ಬೀಳಲ್ಲ ನನ್ನ ದೋಸ್ತ?
ನನಗೆ ಯಾವ ಬೀಳ್ತಾವ ದೋಸ್ತ?
ಎಮ್ಮಿದ್ದಂಗೆ ಇದಪ್ಪ, ನಿನ್ಗೆ ಎಲ್ಲಿ ಬೀಳ್ತಾವ?
ಮಜಾ ಅಂತ ಕುಡ್ಸಿದ್ ದೋಸ್ತ, ನಾಳೆಗೊಂಬ ಹೊಟ್ಟೆ ಅಂತ ತುಂಬ್ತಿ.
ಏ, ಅಂಗಡಿಯಾಗ ಬಿಲ್ ಬಿಲ್ ಕಟ್ಟ ನಾಯಿಗೆಲ್ಲ ಕೊಡ್ಲಿಕ್ಕಂದ್ರೆ ನಾಯಿಗೆ ಹೋದಂಗೆ ಹೋಗ್ತೇನೆ.
ಹ್ಞೂ, ಕಟ್ ಕಟ್ ದೋಸ್ತ. ಯಾಕೋ ದೋಸ್ತ ನಾ ಮಾಡಕ್ ಬಂದಿದ್ದೆ?
ಯಾಕಿಲ್ಲ ದೋಸ್ತ, ಹಂಗೆ ಬಂದಿದ್ದೆ.
ಯಾಕೆ ದೋಸ್ತ ಆ ಕಡೆ ಕಣ್ಣು?
ಏ, ಏನಿಲ್ಲ ದೋಸ್ತ.
ಯಾಕ ಆ ಕಡೆ ಕಣ್ಣು ಇಟ್ಟಿದ್ದೋ ದೋಸ್ತ?
ಏ, ಫಸ್ಟ್ ಟೈಮ್ ಐತದ.
ಹೇಳೋ ದೋಸ್ತ, ಏನು?
ಏನಿಲ್ಲ ದೋಸ್ತ, ಒಂದು ಸೈಡ್ ನಡ್ದ.
ನಾವಾಗ ನಿದ್ರೆ ಕಣ್ಣು ಇಟ್ಟಿದ್ನ ದೋಸ್ತ, ನೆಲ ಎಲ್ಲ ಬಣ್ಣ ಹೊರಗೈತಿ, ಹೇಳು ದೋಸ್ತ.
ಲವ್ ಮಾಡಕತ್ತೀವಿ ದೋಸ್ತ. ಆಕಿ ಬಾ ಅಂದಿದ್ಲ, ಅವರು ಮನ್ಯಾಗ ಮಕ್ಕೊಂದಾರೇನೋ ದೋಸ್ತ.
ಮುಖ ಇರ್ಬೋದು, ಹೋಗ್ ದೋಸ್ತ.
ಬ್ಯಾಡ ಬಿಡು ದೋಸ್ತ, ಸುಮ್ಮನೆ ಯಾಕೆ ನಾವು ಓದ್ನಿ.
ಏ ಬ್ಯಾಡ ದೋಸ್ತ, ನಾ ಇರಕ್ಕಾಗಿ ಯಾಕೆ ಅನ್ಸುತ್ತೆ? ಹೋಗಿ ಅವ್ರ ಅಪ್ಪಗೆ ನಿದ್ದೆ ಐತೈತಿ ಹಂಗೆ ಕರ್ಕೊಂಡ್ ಬರೋ ದೋಸ್ತ. ಬರೋ ದೋಸ್ತ, ಓಮ್ ದೋಸ್ತ, ಓಮ್ ಬಾ ಇಲ್ಲೇ ನಮ್ಮ ಮನೆಗೆ, ನಮ್ಮ ಮನೇಲಿ ಐತಿ.
ಏ ದೋಸ್ತ, ಕಿರಿಕತ್ತ ನಾ ಹೋಗ್ಬಿಡ್ತೀನಿ.
ಏ ಬಾರೋ ದೋಸ್ತ, ನಾ ಇರಕ್ಕಾಗಿ ಯಾಕೆ ಅನ್ಸುತ್ತ ದೋಸ್ತ? ಹೋಮ್ ಬಾರೋ ದೋಸ್ತ. ಸುಮ್ಮ ಆ ಕಡೆ ನಮ್ಮ ಮನೆ ಕಡೆಗೆ ಹೋದಂಗೆ ಮಾಡಿ ಕರಿಯಮ್ಮ ಹೋಗಿ ಬರ್ತೀನಿ.
ದೋಸ್ತ, ನೀ ಅಂದಕ್ಕೆ ಧೈರ್ಯ ಬಂತ. ಏನ್ ಕರೆಯೋದಿಲ್ಲ ಏನಿಲ್ಲ, ಕಾಲು ಹಿಡಿದು ಎಳ್ಕೊಂಡ ಬರ್ತೀನಿ. ಕೊಡಂ ಬಾರೋ ದೋಸ್ತ.
ಹ್ಞೂ, ಬಾರ ದೋಸ್ತ.
ಏ ದೋಸ್ತ, ಅವ್ರ ಅಪ್ಪ ಅವರು ಮಕ್ಕೊಂದ್ರ ಕಾಲು ಹಿಡಿದು ಜಕೊಂಬರ್ಲೇನೋ?
ಏ ಬ್ಯಾಡ ಬಿಡು ದೋಸ್ತ.
ಏ, ಅದಕ್ಕೇನಾಯ್ತು ದೋಸ್ತ, ಜಕೊಂಬರ್ತ ನಾನು.
ಏಯ್ ಇದಾಳ, ಯಾಕೆ ಅಟ್ಟ ಅನ್ಸುತ್ತಿ ಇದಾಳ?
ಏ ದೋಸ್ತ, ನೀ ಎಲ್ಲಿ ಹೋಗ್ಕೊಳ್ಳಿ, ನಾನು ಸತ್ತು ಹೊಡೆದಿದ್ದೆ ದೋಸ್ತ.
ಏ ಯಾಕೆ ಅನ್ಸುತ್ತೆ ಬಾರ, ನಾ ಇರ್ತೀನಿ.
ಏ ದೋಸ್ತ, ಸತ್ತು ಹೊಡೆದಿದ್ದು ಹೋಗ್ಕೊಳ್ಳಿ ನಾನು. ಏ ದೋಸ್ತ, ಅವ್ರಿಗೆ ಅಂತ ಗೊತ್ತಾಗೈತಿ, ಕೇಸ್ ಪಾಸ್ ಮಾಡ್ತಾರಪ್ಪ ಅಪ್ಪ. ನನ್ನಿಂದ ಅಂದ್ರೆ ಆದ್ರಪ್ಪ ದೋಸ್ತ, ಆದಲ್ ದೋಸ್ತ.
ಏ ನೀನೇ ದೊಡ್ಡ ಇಟ್ಟಾಕ ಅನ್ಸುತ್ತೀವ ನೀನು?
ಏ
ಏ ಬಂದತ್ ನಾನು ನೋಡ್ತೀನಿ ಬಾರೋ, ಇಷ್ಟೇ ಯಾಕೆ ಅನ್ಸತ್ ನೀನು? ಏ ದೋಸ್ತ, ನೀನೇ ಹೇಳ್ದಲ್ಲೋ ನಾನೇ ಇರ್ತೀನಿ ಇರ್ತೀನಿ ಬಾ ಅಂತ ಕೇಸಿ, ನೀನೇ ಅನ್ಸಕತ್ತೀವಲ್ಲೋ ಈಗ.
ಏ ದೋಸ್ತ, ನನ್ನಿಂದ ಅಂತ ಆದ್ರಪ್ಪ, ಹಾಲ್ ಟಿಕೆಟ್ ಆತ್ ನಾನು.
ಏ ಏನಾಯ್ತು ದೋಸ್ತ?
ನೀವು ಮುಟ್ಟಿದ ಕುಸುಲ್ ಬಂತ ದೋಸ್ತ, ಇಲ್ಕಂದ್ರೆ ಎಲ್ಲ ಉಸುಲ್ ಹೋಗಿತ್ತು ದೋಸ್ತ.
ಏ ದೋಸ್ತ, ನೀ ಅನ್ಸಕ್ ಹೋಗ್ಬೇಡ, ಬಂದಿದ್ ನಾನು ನೋಡ್ಕೊಂತೀನಿ. ಅವ್ರು ನೀ ಏನಾರ ಕೇಳಿದ್ರ ಮುಂಜಾನೆ ಒಂದ್ ಕೇಳ್ದ ಅಂತ ಐತಿಲ್ಲ, ಬಂದಿಲ್ಲ ಅಂತ ಹೇಳ್ಬಿಡು. ನಾ ಎಲ್ಲ ಬಂದಿಲ್ಲ ಅಂತ ಹೇಳತ್ ನಾನು. ಅವ್ ಬೇಕಾದ ಮಂದಿ ಕೂಡಿಸ್ಲಿ.
ಹ್ಞೂ ದೋಸ್ತ. ಏ ದೋಸ್ತ, ಮೊದಲು ನೀ ಜಾಗ ಖಾಲಿ ಮಾಡು ದೋಸ್ತ. ನಡಿ ನಡಿ ನೀ ನಡಿ ದೋಸ್ತ.
ಕೈ ಮುಗಿದಪ್ಪ, ನಾನು ಗಂಡ ನಾನು ಬಂದು ಯಾಕೆ ತಪ್ಪು ಇದನ್ನ ಏನು ಮಾಡಕ್ ಹೋಗ್ಬೇಡ ಅಂತ ನನ್ನ ಮಗಳ ಜೀವನ ಹಾಳು ಮಾಡ್ಬೇಡ.
ಏನ್ ಚ ಏನ್ ಚಂದ ಕುಂತೀವ? ಏ ಸಣ್ಣ ಹುಡ್ರಗತ್ತೆ ಏನ್ ಹೇಳತ್ತಿ ಸುಮ್ಕೊಳ್ದೆ.
ನಿನ್ನೆಲ್ಲ ಜೀವ ಹೊಡೆದಿದ್ದ ದೋಸ್ತ.
ಏ ಸರಿ ಆತ ಸರಿ,
ನಮ್ಮ ನಾಲ್ಕು
ನೀನ್ ಹಿಂದ್ ಕೂಡಪ್ಪ.
ಯಾಕೋ ದೋಸ್ತ, ನಿನ್ನೆ ನಿನ್ನೆ ಜೀವ ಹೊಡೆದಿದ್ದು ನನ್ನ ಅನ್ನಕತ್ತಲ್ಲ.
ನಿನ್ ಜೀವ ಹೊಡೆದ ದೋಸ್ತ ನಾನು.
ಏನಿಲ್ಲ ದೋಸ್ತ, ಅಂದಿ ಹೊಡ್ಯಕ್ ಹೋಗಿ ಅಂದಿ ಬುದ್ಧಿ ಹಂಗ್ ಮಾಡಕ್ತಾನ.
ಏ ದೋಸ್ತ, ನಿನ್ ಜೀವ ಹೊಡೆದಿದ್ದ ದೋಸ್ತ ನಾನು.
ಏ ದೋಸ್ತ, ಆಗದ್ದಾಗ್ಯದ, ಯಾರ ಮುಂದೆ ಹೇಳಕ್ ಹೋಗ್ಬೇಡ, ಪಬ್ಲಿಕ್ ಅತ್ತ ಹೇಳಕ್ ಹೋಗ್ಬೇಡ ಯಾರ ಮುಂದೆ.
ಇದೇನಾತ ದೋಸ್ತ?
ಏ ದೋಸ್ತ, ಅವ್ರು ಬಂದಿದ್ರು ರಬ್ಬಲ್ ತೊಗೊಂಡ್ ಹೊಡೆದ್ರ ಹೊಡ್ಸ್ಕೊಂಡ್ ಸುಮ್ ಕುಂತೀನಿ.
ಅದಕ್ಕ ಇಂತ ಮಾಡ್ಬೇಡ ಅಂದೆ ದೋಸ್ತ ನಿನ್ಗೆ.
ಏ ಎಲ್ಲ ನೀನೇ ಹೇಳ್ದವ, ನೀನೇ ಮಾಡ ಅಂತ ಹೇಳಿ ನಾ ಹೊಂಟಿದ್ನಿಲ್ಲ ಅವತ್ತು ಮನೆಗೆ, ರಬ್ಬಲ್ ತೋಡ್ಸಿದ್ ನನಗ. ನೋಡಪ್ಪ, ದಯವಿಟ್ಟು ಇಂಥವ್ ಯಾರು ತೊಂದ್ರೆ ಒಳಗೆ ಸಿಕ್ಕಾಕ್ ಹೋಗ್ಬೇಡ್ರಿ, ದಯವಿಟ್ಟು ಯಾರು ಹಿಂಗ್ ಮಾಡಕ್ ಹೋಗ್ಬೇಡ್ರಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಗಂಟೆಯನ್ನು ಟನ್ ಅನ್ಸ್ರಿ.
ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ, ಗಂಟೆ ಟನ್.